ಶರಣ್ರಿ ಎಲ್ಲರಿಗೂ, ನಾನು ನಿನ್ನೆ ಹೇಳ್ದಂಗ ಇವತ್ತ ಪ್ಯಾಂಗಾಂಗ್ ಲೇಕ್ನಲ್ಲಿ ನಾನು ನಿಮಗೆ ಸೂರ್ಯೋದಯವನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಅದ್ಭುತವಾಗಿದೆ.
ನಾವು ಪ್ಯಾಂಗಾಂಗ್ ಲೇಕಿಂದ ಮುಂದೆ ಹೋಗ್ತಿದ್ದೀವಿ. ಇದೆ ನೋಡಿ ಪ್ಯಾಂಗಾಂಗ್ ಲೇಕು. ಇಲ್ಲಿ ಸುತ್ತಮುತ್ತಲು ಟೆಂಟ್ಗಳಿರ್ತವೆ, ಆ ಕೆರೆ ದಂಡೆ ಮೇಲೇನೆ ಟೆಂಟ್ಗಳಿರ್ತವೆ. ನಿನ್ನೆ ಇಲ್ಲೇ ಕೂಡ ನಾವು ಸ್ಟೇ ಮಾಡ್ಕೊಂಡಿದ್ದು. ಈಗ ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಈ ಪ್ಲೇಸ್ ಮಾತ್ರ ಫ್ಯಾಮಿಲಿಗೆ ಮತ್ತೆ the best place ಇದು. ತುಂಬಾ ನೀಟಾಗಿದೆ, ಯಾರು ಗಲೀಜು ಮಾಡಿಲ್ಲ. ಬರೋ ಪ್ರವಾಸಿಗರು ಕೂಡ ಅದೇ ತರ ಇಟ್ಕೋಬೇಕು. ಕನ್ನಡಿಗ ಕನ್ನಡಿಗರೇ ತುಂಬಾ ಜಾಸ್ತಿ ಬರ್ತಾರೆ. ಆಮೇಲೆ ಸ್ವಲ್ಪ ರಾತ್ರಿ ಚಳಿ ಮತ್ತೆ ಗಾಳಿ ಜಾಸ್ತಿ ಆಗುತ್ತೆ, ಬಟ್ ತೊಂದರೆ ಏನಿಲ್ಲ, ವೆದರ್ಗೆ ನಾವು ಅಡ್ಜಸ್ಟ್ ಆಗ್ಬೇಕು. ಕಹಾ ಜಾ ರಹೆ ಹಮ್?
हम जरा अन्य
ಆನ್ಲೆ ಆನ್ಲೆ ಹಾನ್ಲೆ. ನಾವಿವತ್ತು ಹಾನ್ಲೆಗೆ ಹೋಗ್ತಾ ಇದ್ದೀವಿ. See you in Hanle. ಈ ಪ್ಯಾಂಗಾಂಗ್ ಲೇಕ್ನ ಇನ್ನೊಂದು ರೀತಿಯ ಸೌಂದರ್ಯ ಇಲ್ಲಿ ಕಾಣಿಸುತ್ತೆ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಒಂದು ನ್ಯಾಚುರಲ್ ಲೈನ್ ಹೆಂಗ್ ಬಂದಿದೆ ಒಂದು ಸರೋವರದ ನಡುವೆ.
ಪ್ರಪಂಚದಲ್ಲಿ ಜನಸಾಮಾನ್ಯರು ಹೇಳ್ತಾರೆ ಸ್ವರ್ಗ ಮೇಲಿದೆ, ಸ್ವರ್ಗ ಅಲ್ಲಿದೆ, ಸ್ವರ್ಗ ಇಲ್ಲಿದೆ ಅಂತ. ಸ್ವರ್ಗ ಭೂಲೋಕದಲ್ಲೇ ಇದೆ. ನಾವು ನೋಡೋ ಕಣ್ಣುಗಳು ಬದಲಾಗ್ಬೇಕಷ್ಟೆ. ಅದ್ಭುತವಾಗಿದೆ, ಒಂದ್ಸತಿ ನೋಡಿ ಈ ಪ್ರಪಂಚನ. ನಿನ್ನೊಳಗಿನ ಆ ರಾಗವನ್ನ, ನಾ ಹೇಳಿದ ಕಿವಿಯಲ್ಲಿನ ಅದೆಷ್ಟೋ ಗುಟ್ಟುಗಳನ್ನ ಒಮ್ಮೆ ಜೋರಾಗಿ ನಿನ್ನೊಂದಿಗೆ ಹೇಳಬೇಕಿತ್ತು. ನೀನಿರ್ಬೇಕಿತ್ತು ಗೆಳತಿ.
ಲಡಾಖಿಗೆ ಬಂದಾಗ ಮೂರು ಫ್ಲೋರ್ ಹತ್ತಿದ್ರೆ ಸಾಕು ಸುಸ್ತಾಗ್ಬಿಡ್ತದೆ. Because oxygen level ಅಷ್ಟು ಕಡಿಮೆ ಇರ್ತದೆ. ನಾವು ಈ ಕುದುರೆಮುಖ ಕುಮಾರ ಪರ್ವತ ಹತ್ತದಾಗನು ಇಷ್ಟೊಂದು ಟಯರ್ಡ್ ಆಗಿರ್ಲಿಲ್ಲ. ಇಲ್ಲಿ ಮೂರೇ ಮೂರು ಫ್ಲೋರು ಹತ್ತಿದ್ರೆ ಸಾಕು, ಹಂಗೆ ಏದ್ ಉಸಿರು ಉಸ್ಸು ಉಸ್ಸು ಉಸ್ಸು, ಅಷ್ಟೊಂದು ಆಕ್ಸಿಜನ್ ಕಡಿಮೆ ಇರ್ತದೆ. ಓಕೆ,
ಈ ಸರೋವರ ಈಗ ಇಲ್ಲಿಂದ ಚೀನಾ ಕಡೆಗೆ ಟರ್ನ್ ಆಗುತ್ತೆ, ಮುಂದೆ ಹೋಗುತ್ತೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಭಾರತ ಮತ್ತು ಚೀನಾಗೆ ಒಂದು ಯುದ್ಧ ನಡೀತದೆ. ಅದಕ್ಕೆ ರೆಜಂಗ್ಲಾ ವಾರ್ ಅಂತ ಕರೀತಾರೆ ಅಥವಾ ಚೀನಾ ಇಂಡಿಯಾ ವಾರ್ ಅಂತ ಕರೀತಾರೆ. ಆ ವಾರ್ ನಡೆದ ಸ್ಥಳ ಮತ್ತು ಅದಕ್ಕಾಗಿ ನಿರ್ಮಿಸಿರ್ತಕ್ಕಂತಹ ಒಂದು ವಾರ್ ಮೆಮೋರಿಯ ಮೆಮೋರಿಯಲನ್ನು ನಾವೀಗ ನೋಡೋಕ್ಕೆ ಹೋಗ್ತಿರೋದು.
ನಾವೀಗ ಚೈನಾ ಬಾರ್ಡರ್ ಹತ್ರ ಹೋಗ್ತಿರೋದ್ರಿಂದ ಫಾರಿನರ್ಸ್ದು ಪಾಸ್ಪೋರ್ಟ್ ಅನ್ನ ಚೆಕ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ನಮಗೇನು ಚೆಕ್ ಮಾಡ್ಲಿಲ್ಲ, ನಮ್ಮ ಡ್ರೈವರ್ ಎಲ್ಲ ನೋಡ್ಕೊಂಡ್ ಬಂದ್ರು.
ಆ ವಾರಲ್ಲಿ ಚೀನಿ ಸೈನಿಕರಿಗೆ ನಿಜವಾಗಲೂ ಸೈತಾನನಂತೆ ಕಂಡಿದ್ದು ನಮ್ಮ ದೇಶದ ಮೇಜರ್ ಸೈತಾನ್ ಸಿಂಗ್.
ಸೊ ಈಗ ನಾವು ಹೋಗ್ತಿರೋ ದಾರಿ ಏನಿದೆ, ಎಡಗಡೆಗೆ ಚೀನಾ ಬಾರ್ಡರ್ ಇದೆ, ಬಲಗಡೆಗೆ ಭಾರತ ಇದೆ. ಬಾರ್ಡರ್ ಗುಂಟ ನಾವು ಹೋಗ್ತಾ ಇದೀವಿ. ಇಲ್ಲೊಂದು ಸ್ಮಾಲ್ ಕ್ಯಾಂಪ್ ಇದೆ, ಅದು ಇಂಡಿಯನ್ ಕ್ಯಾಂಪು. ಹಂಗೆ ಇಲ್ಲೊಂದು ಕ್ಯಾಂಪ್ ಇದೆ ನೋಡಿ, ಕಾಣಿಸ್ತಿದೆ, ಅದು India China meeting camp. So zoom ಹಾಕಿದ್ರು ತೋರ್ಸಲ್ಲ, ಒಟ್ನಲ್ಲಿ ನಾವೀಗ ಬಾರ್ಡ್ರಲ್ಲಿ ಇದೀವಿ. ನಮ್ಮ ಗಾಡಿ ಡ್ರೈವರ್ ಹೇಳೋ ಪ್ರಕಾರ ಚೀನಾದವರು ಇಲ್ಲಿ ತನಕನೂ ಟ್ರೈನ್ ತಗೊಂಬಂದಿದಾರಂತೆ. ಯಪ್ಪ ಭಗವಂತ, ಇನ್ನ ಏನೇನ್ ಮಾಡ್ತಾರೋ, ಭಾರತದೊಳಗೆ ನುಗ್ಸು ಬಿಡ್ತಾರೇನೋ ನೋಡ್ಬೇಕು. ಇಲ್ಲಿ ಮುಂದೆ ಕಾಣಿಸ್ತಿರೋ ಎರಡು ಬೆಟ್ಟಗಳು ಇಂಡಿಯಾಕ್ಕೆ ಸೇರಿದ್ವು, ಆದ್ರೆ ಅಲ್ಲೊಂದು ಬೆಟ್ಟ ಕಾಣಿಸ್ತಿದೆಯಲ್ಲ ಮಧ್ಯ ಕರಿ ಬೆಟ್ಟ, ಅದು ಚೀನಾಕ್ಕೆ ಸೇರಿದ್ದು.
ಭಾರತ ಮತ್ತು ಚೀನಾ ವಾರ ಐತಲ್ಲ, ಅದರ ಮೆಮೋರಿಯಲ್ಗಾಗಿ ಕಟ್ಟಿಸಿರ್ತಕ್ಕಂಥ ರೆಜಾಂಗ್ಲಾ ಮೆಮೋರಿಯಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮಗೆ ನಮ್ಮ ಈ ಟ್ರಿಪ್ಪಿನ ಒಂದು ಹೆಮ್ಮೆಯ ಭಾಗ ಇಂದು ನಾವು ಒಂದು ವಾರ್ ಮೆಮೋರಿಯಲ್ಗೆ ಬಂದಿದ್ದೀವಿ. ಇಲ್ಲಿ ನೋಡೋಣ, ನಾವು ಇನ್ನೂ ತಿಳ್ಕೊಳ್ಳೋಂಥದ್ದು.
ಯಾವುದೇ ರಕ್ಷಣಾತ್ಮಕ ವಸ್ತ್ರಗಳು ಇಲ್ಲದೆ ಸೈತಾನ್ ಸಿಂಗ್ ಅವರು ಒಂದೊಂದೇ ಒಂದೊಂದೇ ಪೋಸ್ಟ್ಗಳನ್ನು ತಮ್ಮ ವಶಕ್ಕೆ ಪಡಿತಾ ಪಡಿತಾ ಹೋಗ್ತಿರ್ಬೇಕಾದ್ರೆ ತುಂಬ ಗಂಭೀರವಾಗಿ ಗಾಯಗೊಂಡಿರ್ತಾರೆ. ಅವರು ಮರಣವನ್ನು ಹೊಂದುತ್ತಾರೆ. ಆಶ್ಚರ್ಯ ಅಂತಂದರೆ ಕೇವಲ ನೂರ ಇಪ್ಪತ್ತು ಭಾರತೀಯ ಸೈನಿಕರು ಒಂದು ಸಾವಿರಕ್ಕೂ ಹೆಚ್ಚು ಚೈನೀಸ್ ಸೈನಿಕರನ್ನು ಹೊಡೆದು ಹೆಡೆಮುರಿಯನ್ನು ಇಲ್ಲಿ ಕಟ್ಟಿರ್ತಾರೆ. ಇದು ಅಹಿರ್ಧಾಮ್ ಅಂತ ಹೇಳಿ ನೂರ ಹದಿನಾಲ್ಕು ವೀರ ಸೈನಿಕರನ್ನ ಸಾಮೂಹಿಕವಾಗಿ ಅಂತ್ಯ ಸಂಸ್ಕಾರ ಮಾಡಿದಂತಹ ಪುಣ್ಯಭೂಮಿ. ಈ ಯುದ್ಧ ಭೂಮಿ ಸಮುದ್ರ ಮಟ್ಟದಿಂದ ಹದಿನಾರು ಸಾವಿರದ ನಾಲ್ಕುನೂರ ನಾಲ್ಕು ಫೀಟ್ ಹೈಟಲ್ಲಿದೆ ಅಂತ ಒಂದು ಹೇಳ್ತಾರೆ. ಹೋರಾಟದಲ್ಲಿ ಮಡಿದಂತಹ ವೀರ ಯೋಧರ ಹೆಸರುಗಳಿವು.
ರೆಜಾಂಗ್ ಮೆಮೊರಿ ಹಾಲ್ನಲ್ಲಿ ನಮ್ಮ ದೇಶದ ಸೈನಿಕರ ಪರಾಕ್ರಮವನ್ನು ತೋರಿಸೋದಕ್ಕೆ ಒಂದು ಮೂವಿನ ತೋರಿಸ್ತಿದ್ದಾರೆ ನಮಗೆ. ನಾವು ಅದನ್ನ ನೋಡೋಕೆ ಹೋಗ್ತಿದ್ದೀವಿ.
दुश्मन ने दूर से गोलीबारी शुरू कर दी। जमादार हरिराम के नेतृत्व में हमने इस गोलीबारी का डट के मुकाबला किया, लेकिन वो गिनती में बहुत ज्यादा थे और हम बहुत कम। सिपाही संगीनों पर सर रख के हमेशा के लिए सो गए। तभी उत्तरी छोर से नंबर सात प्लेटून पर भी दुश्मन ने हमला बोल दिया। जमादार सुरजा ने तीन इंच मोटर सेक्शन को आगे बढ़ते दुश्मन को निशाना बनाने का हुक्म दिया। मोटर सेक्शन ने कारगर फायर डालते हुए दुश्मन को भारी नुकसान पहुंचाया। दुश्मन ने अतिरिक्त जवानों और मीडियम मशीन गन के साथ फिर से हमला किया। इस बार लड़ाई सिर्फ बंदूकों और गोलियों से नहीं, हाथों से भी लड़ी गई।
कुश्तीबाज लांस नायक सिंह राम यादव ने दस चीनी सैनिकों को बालों से पकड़कर चट्टानों पे पटक पटक कर मार डाला। इस प्लाटून के समस्त सैनिक अटल शौर्य के साथ लड़े और हंसते हंसते वीर गति को प्राप्त हुए। अब दुश्मन अपने आक्रमण का रुख प्लाटून नंबर नौ की ओर मोड़ चुका था। चीनियों ने भीषण गोलीबारी की और हमने हमने एक एक गोली के जवाब में दस दस छातियां आगे कर दी। मैंने अपनी आंखों से देखा मेजर शैतान सिंह का शौर्य, मैंने देखा उस जाबाज का जलाल, देखा कि कैसे उसके सीने से टकरा के संगीनों की धार मुड़ गई और कैसे उसकी ललकार सुन के चीनी आंखों की नींद उड़ गई। बदन खून से लथपथ था, लेकिन आवाज में बिजलियां अब तक कड़क रही थी। मेजर शैतान सिंह ने अपने सिपाहियों को ललकारा, काट देना या कटना, पर सौगंध है तुम्हें भारत मां की, पीछे मत हटना। चीन ने एक हजार तीन सौ सैनिक खो दिए। चीन के अखबारों में भी भारतीय सैनिकों की वीरता के किस्से छपे। ऐ शहीद मुल्क मिल्लत, मैं तेरे ऊपर निसार, अब तेरी हिम्मत के चर्चे गैर की महफिल में हैं। अलंकृत किया गया। REZANGLA के युद्ध में वीरता की नई गाथा लिखने वाले जवानों को भी एक अति विशिष्ट सेवा मेडल, आठ वीर चक्र, चार सेना मेडल और एक मेंशन इन डिस्पैच प्रदान किया गया। इस युद्ध की स्मृति में थर्टीन कुमाऊं की चार्ली कंपनी को पुनर्गठन के बाद REZANGLA कंपनी के नाम से जाना जाता है। REZANGLA मेमोरियल का हर पत्थर एक घोषणा है कि हम भारत के लिए जिएंगे, भारत के लिए मरेंगे। ईश्वर हमारे शत्रुओं पर दया करे, क्योंकि हम तो दया नहीं करेंगे। जय हिंद, जय हिंद की सेना।
ಒಂಬತ್ತು ನಿಮಿಷದ ಈ ವಿಡಿಯೋನ ಆ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡ್ತಿದ್ರೆ ಯುದ್ಧನೇ ನಮ್ಮ ಕಣ್ಣು ಮುಂದೆ ನಡೀತಾ ಇದೆ ಅನ್ನುವಷ್ಟರ ಮಟ್ಟಿಗೆ ಅದನ್ನು ಅವರು ಕಟ್ಟಿಕೊಡ್ತಾರೆ. ಅದ್ಭುತವಾಗಿದೆ ಇದು ಮಾತ್ರ, ರೋಮಾಂಚನ ಅದು.
ನೋಡಿದ್ರಾ ಎಷ್ಟು ಅದ್ಭುತವಾಗಿ ರೋಮಾಂಚನವಾಗಿತ್ತು ಅಂತ ಯುದ್ಧ. ಬನ್ನಿ, ಇನ್ನೂ ಒಂದಿಷ್ಟು ಮೆಮೋರಿಯಲ್ಗಳಲ್ಲಿದ್ದಾವೆ, ನೋಡ್ಕೊಳ್ಳೋಣ.
ಚೀನಾದೊಂದಿಗೆ ನಡೆದಂತಹ ಯುದ್ಧದಲ್ಲಿ ವೀರ ಮರಣವನ್ನು ಹೊಂದಿದಂತಹ ನಮ್ಮ ವೀರ ಸೈನಿಕರ ಭಾವಚಿತ್ರಗಳಿವು.
ಈ ಬೆಟ್ಟವನ್ನು ತ್ರಿಶೂಲ ಪರ್ವತ ಅಂತ ಕರೀತಾರೆ. ಇದನ್ನು ಆಕ್ರಮಿಸ್ಕೋಬೇಕು ಅಂತ ಚೀನಿ ಸೈನಿಕರು ಯುದ್ಧ ಮಾಡೋದಕ್ಕೆ ಬಂದಿದ್ರು. ಇದ್ರ ಎದುರುಗಡೆ ಕಾಣಿಸ್ತಿದೆಯಲ್ಲ ಈ ಬೆಟ್ಟ, ಇದೇ ಬೆಟ್ಟದ ಮೇಲೆ ನಮ್ಮ ವೀರ ಸೈನಿಕರು ಚೀನಾ ಸೈನಿಕರನ್ನ ಎದುರಿಸ್ತಾರೆ. ಯುದ್ಧ ನಡೆದಿದ್ದು ಇದೇ ಬೆಟ್ಟದ ಮೇಲೆ. ಈ ಮೆಮೋರಿಯಲ್ನಲ್ಲಿ ಎರಡನೆಯ ಅತಿ ಇಂಪಾರ್ಟೆಂಟ್ ಪ್ಲೇಸ್ ಅಂದರೆ ಈ ಗ್ಯಾಲರಿ. ಯಾಕೆ ಅಂತ ನಿಮಗೆ ಒಳಗಡೆ ಹೋದಾಗ ತೋರಿಸ್ತೀನಿ ಬನ್ನಿ.
दो हज़ार बीस में ऑपरेशन स्नो लेपर्ड के दौरान और लेफ्टिनेंट जनरल पी जे के मेनन द्वारा इनको श्रद्धांजलि दी जा रही है।
ಅವತ್ತು ನಡೆದಂತಹ ಯುದ್ಧ ಕೇವಲ ಅಸ್ತ್ರಗಳಿಂದ ಮಾತ್ರ ನಡೆದಿರಲಿಲ್ಲ, ಕೈ ಕೈ ಮಿಲಾಯಿಸಿ ಹೊಡೆದಾಟದಂತಹ ಹೋರಾಟಗಳು ಕೂಡ ಅವತ್ತು ನಡೆದಿದ್ವು ಅನ್ನೋದಕ್ಕೆ ಈ ಒಂದು ಸ್ಟ್ಯಾಚ್ಯೂನೇ ಸಾಕ್ಷಿ. ಇಲ್ಲಿ ಒಬ್ಬ ವೀರ ಸೈನಿಕ, ಭಾರತೀಯ ವೀರ ಸೈನಿಕ ಚೈನೀಯ ಒಬ್ಬ ಸೈನಿಕನನ್ನ ಹೆಂಗೆ ಕೊಲ್ತಾನೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಆ ಯುದ್ಧದಲ್ಲಿ ಬಳಕೆಯಾದಂತಹ ಶಸ್ತ್ರಾಸ್ತ್ರಗಳಿವು. ಇವನ್ನ ರೀಸ್ಟೋರ್ ಮಾಡಿ ಯುದ್ಧ ಮುಗಿದ ಮೇಲೆ ತಗೊಂಡ್ಬಂದು ಇಲ್ಲಿ ಸ್ಟೋರ್ ಮಾಡ್ತಾರೆ. ಯುದ್ಧ ನಡೆದು ಮೂರು ತಿಂಗಳಾದ್ಮೇಲೆ ಆ ವಾರ್ ಫೀಲ್ಡಲ್ಲಿ ಸಿಕ್ಕಂತಹ ವಸ್ತುಗಳಿವು. Helmets, gun shells, bomb shells ಎಲ್ಲ ಇದೆ. ಸೈನಿಕರು ಬಳಸ್ತಿದ್ದಂತಹ ಫ್ರೂಟ್ ಡಬ್ಬಿಗಳು ಎಲ್ಲ ಇದರಲ್ಲಿದೆ. ವಾಟರ್ ಕ್ಯಾನ್ಗಳು ಕೂಡ ಸಂಗ್ರಹಿಸಿಟ್ಟಿದ್ದಾರೆ.
ಇದು ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಪರ್ವತ ಶ್ರೇಣಿ. ಇದರಲ್ಲಿ ರೆಡ್ ಕಲರ್ ಮಾರ್ಕ್ ಏನಿದೆ, ಬೋರ್ಡ್ ಏನಿದೆ, ಅದು ಚೀನಾ ಕಂಟ್ರೋಲಲ್ಲಿ ಇರ್ತಕ್ಕಂಥ ಪರ್ವತಗಳು. ನೀಲಿ ಕಲರಲ್ಲಿ ಮಾರ್ಕಲ್ಲಿ ಇರ್ತಕ್ಕಂಥದ್ದು ಏನಿದೆ ಅವು ನಮ್ಮ ಭಾರತ ದೇಶದ ಕಂಟ್ರೋಲಲ್ಲಿ ಇರ್ತಕ್ಕಂಥ ಪರ್ವತಗಳು.
ಇದಿಷ್ಟು REZANGLA WAR MEMORIAL ತುಂಬ ಅದ್ಭುತವಾಗಿದೆ. ಆ ಒಂದು ಸಿನಿಮಾ ಇತ್ತಲ್ಲ, ಆ ಸಿನಿಮಾ ಮಾತ್ರ ನಮ್ಮ ಸೇನಾ ಸೌ ಸೇನಾ ಸೈನಿಕರ ಶೌರ್ಯವನ್ನು ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಯುದ್ಧ ನೆಗಡ ಯುದ್ಧ ನಡೆದ ಈ ಸುತ್ತಮುತ್ತಲು ಪ್ರದೇಶದಲ್ಲೇ ಈ ಥರದ್ದೊಂದು ಮೆಮೋರಿಯಲನ್ನು ಕಟ್ಟಿಸಿರೋದು ತುಂಬ ಅದ್ಭುತವಾದಂಥದ್ದು ವಿಚಾರ. ಸಾಧ್ಯವಾದರೆ ಎಲ್ಲರೂ ವಿಸಿಟ್ ಮಾಡಿ. It is our ರೆಸ್ ಇದು ನಾವು ನಮ್ಮ ಸೈನಿಕರಿಗೆ ಕೊಡ್ತಕ್ಕಂಥ ರೆಸ್ಪೆಕ್ಟ್ ಇದು. ಸೊ ಅದನ್ನು ನಾವು ಅವ್ರಿಗೆ ಕೊಡೋಣ. ಸೊ ಇಲ್ಲಿದ್ದ ಮುಂದೆ ಓಡ್ತಿದ್ದೀವಿ, ಸಿಗೋಣ ಮುಂದೆ. ನಾವು ಈ ರೆಜಾಂಗ್ಲಾ ಮೆಮೋರಿಯಲ್ಗೆ ಹೋಗಿದ್ವಲ್ಲ, ಅದನ್ನ ನೋಡ್ಕೊಂಡ್ ಬಂದ್ಮೇಲೆ ನಮ್ಮ ಸಹ ಪ್ರವಾಸಿಗರಿಗೆ ದೇಶಕ್ಕೆ ಒಂದು ಒಳ್ಳೊಳ್ಳೆ ಐಡಿಯಾಗಳನ್ನ ಕೊಟ್ಟಿದ್ದಾರೆ. ಅವ್ರು ಏನೇನು ಹೇಳ್ತಾರೆ ಕೇಳಂತಾಡ್ರಿ.
ಎಲೆಕ್ಷನ್ ನಿಲ್ಲಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಮೂರು ತಿಂಗಳು ಅವನು ಬಾರ್ಡರ್ನಲ್ಲಿ ಫೋರ್ಸ್ ಆಗಿ, ಅಂದ್ರೆ ಫೌಜಿಯಾಗಿ, ಅಂದ್ರೆ ಸೈನಿಕನಾಗಿ ಭಾರತಕ್ಕೆ ಕೆಲಸ ಮಾಡಿರ್ಬೇಕು, ಮೊದಲನೇ ಅರ್ಹತೆ.
ಸೈನಿಕರಿಗೂ ಸಹ ಒಂದು ಇದು ನಮ್ಮ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಬರ್ತಕ್ಕಂಥ ಒಂದು ರಿಸರ್ವೇಶನ್ ಕೊಟ್ಟರೆ ಆಗ ಸೈನಿಕರ ಬವಣೆ ಹಾಗೂ ನಮ್ಮ ಗಡಿ ಭಾಗದ ರಾಷ್ಟ್ರದ ಗಡಿ ಭಾಗದ ಸಮಸ್ಯೆಗಳ ಕುರಿತು ಚರ್ಚಿಸ್ಬೋದು. ಕೆಲವು ವ್ಯಕ್ತಿಗಳು ಬರೀ ಸೈನಿಕರ ಬಗ್ಗೆ ಕೇವಲವಾಗಿ ಮಾತಾಡುವಂಥದ್ದನ್ನ ಸ್ವಲ್ಪ ಅವರು ತಿಳ್ಕೊಳ್ಳೋಂಥ ಅವಶ್ಯಕತೆ ಇರುತ್ತೆ ಅಂತ ನನ್ನ ಭಾವನೆ.
ಈ ರೀತಿಯಾದಂತಹ ಮೆಮೋರಿಯಲ್ ಸ್ಮಾರಕಗಳು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ, ಇಡೀ ದೇಶಾದ್ಯಂತ ಇರೋ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡಬೇಕು. ಮತ್ತು ಆ ಮೆಮೋರಿಯಲ್ ಹಾಲ್ಗೆ ಸಂಬಂಧಪಟ್ಟಂತೆ ಆಯಾಯ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲಾ ಕ್ಲಾಸ್ಗಳನ್ನ ಪ್ರತಿ ಮೂರು ತಿಂಗಳಿಗೊಮ್ಮೆ ಆದ್ರೂ ಈ ಬಾ ಇಂತಹ ಮೆಮೋರಿಯಲ್ಗಳಿಗೆ ವಿಸಿಟ್ ಮಾಡಿಸಿ ಮಕ್ಕಳಲ್ಲಿ ದೇಶ ಪ್ರೇಮವನ್ನು ಬೆಳೆಸುವಂತ ಕೆಲಸಗಳನ್ನ ಸರ್ಕಾರ ಮಾಡಬೇಕು.
ಸರ್ಕಾರಿ ನೌಕರರಿಗೆ ಈ ಸೈನ್ಯ ಸೈನ್ಯದಲ್ಲಿ ಅವರ ಯೋಗ್ಯತಾನುಸಾರ ಯಾವುದಾದರೂ ಒಂದು ಹುದ್ದೆ ಅವರಿಗೆ ಆರು ತಿಂಗಳ ಮಟ್ಟಿಗೆ ಕೆಲಸ ಮಾಡಲು ಅಥವಾ ಅದಕ್ಕಿಂತ ಹೆಚ್ಚು ಅವಕಾಶ ಕಂಪಲ್ಸರಿ ಮಾಡಬೇಕು.
ಸೊ ನಾವೀಗ ರೆಜಂಗ್ಲಾ ಮೆಮೋರಿಯಲ್ ಅನ್ನ ನೋಡಿಕೊಂಡು ಇಲ್ಲಿ ಮಧ್ಯ ಬಂದು ಊಟ ಮಾಡಿದೀವಿ. ಸೊ ಇಲ್ಲಿಗ ನೆಕ್ಸ್ಟ್ ನಮ್ಮದು ಹ್ಯಾಂಗ್ಲೇಗೆ ಹೋಗ್ತಾ ಇದ್ದೀವಿ.
ಐತ ಹ್ಯಾನ್ಲೆ ಹ್ಯಾಂಗ್ಲೆ ಹ್ಯಾಂಗ್ಲೆ
ಹ್ಯಾಂಡ್ಲೆ ನೆಕ್ಸ್ಟ್ ನಾವೀಗ ಹ್ಯಾಂಡ್ಲೇಗೆ ಹೋಗ್ತಾ ಇದ್ದೀವಿ. ಹ್ಯಾಂಡ್ಲೇಲಿ ಏನಿದೆ, ನಕ್ಷತ್ರಗಳನ್ನ ನೋಡಕ್ ಹೋಗ್ತಿದೀವಿ ಅಂತ ಅಂದ್ರು, ನನಗೂ ಗೊತ್ತಿಲ್ಲ.
ಬೆಂಗಳೂರು.
ಸಿಯೋ ಸಿಯೋ ಇನ್ ಹ್ಯಾಂಗ್ಲೆ ಹ್ಯಾಂಡ್ಲೆ ಸಾರಿ ಹ್ಯಾಂಡ್ಲೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್. ನೋಡ್ತೀರಿ, ಬಾಯ್ ಬಾಯ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.